ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಸಿಂಪಲ್ ಆದಂಥ ಮೊಸರನ್ನ, ಮತ್ತು ಬೇಸಿಗೆಗಂತೂ ಹೇಳಿ ಮಾಡಿಸಿದಂಥ ಮೊಸರನ್ನ ಇದು. ಸಿಂಪಲಾಗಿ ಮಾಡಿದ್ದು, ಮಾಡಲಿಕ್ಕೂ ಏನು ಕಷ್ಟ ಇಲ್ಲ, ಮತ್ತು ಊಟ ಮಾಡಲಿಕ್ಕಂತೂ ತುಂಬ ಒಳ್ಳೆಯದು. ಈಗ ಬೇಸಿಗೆಗಂತೂ ತುಂಬ ಒಳ್ಳೆಯದಾಗುತ್ತೆ. ಆ ಥರ ಮೊಸರನ್ನ ಮಾಡಿದ್ದೀನಿ, ತುಂಬ ಟೇಸ್ಟು ಹೌದು. ಬೇಸಿಗೆಗೆ ಊಟ ಮಾಡಲಿಕ್ಕೆ ಆಗೋದಿಲ್ಲ ಅಂದವ್ರು ಕೂಡ ಒಂದು ತುತ್ತು ಊಟ ಮಾಡ್ಬೋದು, ಅಷ್ಟು ಒಳ್ಳೆಯದಾಗುತ್ತೆ ಇದು. ಆ ಆ ಮೆಥಡಲ್ಲೇ ತೋರಿಸಿದ್ದೀನಿ, ಅಷ್ಟು ರುಚಿಯಾದಂಥ ಒಂದು ಮೊಸರನ್ನ ನೋಡಿ. ಮತ್ತು ನಮ್ಮ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ಅದ್ರ ಜೊತೆ ನೋಡಿ ಈ ಮಜ್ಜಿಗೆ ಮೆಣಸಿರುತ್ತೆ ನೋಡಿ, ಇದಿದ್ದರೆ ಖಾರ ಇರಬಾರ್ದು ಅಂಥ ಮಸಾಲೆ ಮಜ್ಜಿಗೆ ಮೆಣಸು ತುಂಬ ಒಳ್ಳೆ ರೀತಿ ಹೊಂದ್ಕೊಳ್ಳುತ್ತೆ. ಬೇಕು ಅಂದರೆ ನೀವು ಇದ್ರ ಜೊತೆ ದಾಳಿಂಬೆ ಬೀಜ ಇರುತ್ತೆ ನೋಡಿ, ಅದನ್ನು ಮಿಕ್ಸ್ ಮಾಡ್ಬೋದು. ಇಲ್ಲ ಆದರೆ ಇಷ್ಟೇ ಸಾಕಾಗುತ್ತೆ, ತಿನ್ನಲಿಕ್ಕೂ ತುಂಬ ಒಳ್ಳೆಯದಾಗುತ್ತೆ ಇದು. ಇಷ್ಟು ಸಾಕಾಗುತ್ತೆ, ಇದು ಅಷ್ಟೇ ತುಂಬ ಟೇಸ್ಟ್ ಆಗುತ್ತೆ. ನೋಡಿ, ಮೊಸರನ್ನ ಮಾಡಲಿಕ್ಕೆ ಒಂದು ಸ್ವಲ್ಪ ಇದ್ದ ಅನ್ನಕ್ಕೆ ಸ್ವಲ್ಪ ಹಾಲು ಹಾಕ್ತೀನಿ. ಹಾಲು ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊಳ್ತೀನಿ ಇದನ್ನು. ನೋಡಿ, ಮೊಸರನ್ನ ಮಾಡಲಿಕ್ಕೆ ಇದೇ ಥರ ಇರಬೇಕು ಅನ್ನ. ನೀವು ಅನ್ನ ಒಮ್ಮೆ ಮಾಡಿ ಆದಮೇಲೆ ಸ್ವಲ್ಪ ಹಾಲು ಹಾಕಿ ಮತ್ತೆ ಒಂದು ವಿಸಿಲ್ ಬೇಯಿಸ್ಕೊಳ್ಳೋದ್ರಿಂದ ಸುಲಭ ಆಗುತ್ತೆ. ಇಲ್ಲದೇ ಇದ್ದರೆ ಮೊದಲೇ ಅಂತಂದರೆ ತುಂಬ ಹಾಲು ಬೇಕಾಗುತ್ತೆ. ಇದಾದರೆ ಆ ಒಮ್ಮೆ ಅನ್ನ ಆದಮೇಲೆ ಸ್ವಲ್ಪ ಹಾಲು ಹಾಕಿ ಈ ಥರ ಬೇಯಿಸ್ಕೊಂಡ್ರೆ ಅನ್ನ ಮೊಸರನ್ನನೂ ಟೇಸ್ಟ್ ಆಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಇದು ಹಾಲು ಹಾಕಿ ನಾವು ಒಮ್ಮೆ ಬೇಯಿಸ್ಕೊಳ್ಳೋದ್ರಿಂದ ತುಂಬ ರುಚಿಯಾಗುತ್ತೆ ಮತ್ತು ಮಾಡಲಿಕ್ಕೂ ಸುಲಭ ಇದು. ಇದೀಗ ಒಮ್ಮೆ ಫುಲ್ ಆರಲಿ, ಬಿಸಿ ಆರಿದ ಮೇಲೆ ಒಗ್ಗರಣೆ ಹಾಕ್ತೀನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಈ ಬೇಸಿಗೆಗಂತೂ ಮೊಸರನ್ನ ಹೇಳಿ ಮಾಡಿಸಿದ್ದು, ಅದನ್ನು ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಮಾಡೋದಂದರೆ ಈ ಥರ ನೋಡಿ ತುಂಬ ರುಚಿಯಾಗುತ್ತೆ ತಿನ್ನಲಿಕ್ಕೆ. ಮತ್ತು ಕಿಚನಲ್ಲಿ ತುಂಬ ಹೊತ್ತು ನಿಲ್ಲಲಿಕ್ಕಾಗೋದಿಲ್ಲ ಸೆಕೆಲಿ, ಇದು ಆರಾಮಲ್ಲೇ ಮಾಡ್ಕೊಳ್ಬೋದು ಮೊಸರನ್ನ. ತುಪ್ಪ ಕಾಯಲಿಕ್ಕೂ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಮೇಯ್ನ್ ಇದಕ್ಕೆ ಜೀರಿಗೆನೇ ಮೇಯ್ನು. ಜೀರಿಗೆ ಹಾಕಿದಷ್ಟು ಅದು ಪರಿಮಳನೇ ತುಂಬ ಒಳ್ಳೆಯದಾಗುತ್ತೆ. ಜೀರಿಗೆ ಹಾಕೋದ್ರಿಂದ ಮೊಸರನ್ನದ ಟೇಸ್ಟೇ ಚೇಂಜ್ ಆಗುತ್ತೆ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿಕ್ಕೂ ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ.
ಆಮೇಲೆ ಒಂದು ಸ್ವಲ್ಪ ಗೋಡಂಬಿ, ಒಂದು ಒಣಮೆಣಸು ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಒಂಚೂರು ಫ್ರೈ ಆಗಲಿ, ಇಷ್ಟೇ ಸಾಕಾಗುತ್ತೆ. ಸಾಕು ನೋಡಿ. ಈಗ ಒಗ್ಗರಣೆ ಸ್ವಲ್ಪ ಆರಬೇಕು. ಒಂದು ಸ್ವಲ್ಪ ಶುಂಠಿ ಹಾಕ್ತೀನಿ. ಒಗ್ಗರಣೆ ಒಂಚೂರು ಆರಲಿ. ಈಗ ಒಗ್ಗರಣೆ ಆರಿದೆ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತೀನಿ. ಈಗ ತಣ್ಣಗಾದ ಅನ್ನ ಇದೆ ನೋಡಿ, ಅದನ್ನು ಹಾಕ್ತೀನಿ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಗ್ಗರಣೆ ಜೊತೆ ಮಿಕ್ಸ್ ಆಗಲಿ. ಉಪ್ಪು ಎಲ್ಲ ಅನ್ನಕ್ಕೆ ಕರೆಕ್ಟಾಗಿ ತಾಗಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈ ಬೇಸಿಗೆಲಂತೂ ಈ ಮೊಸರನ್ನ ಊಟ ಮಾಡುವಾಗ ಅಷ್ಟು ಖುಷಿಯಾಗುತ್ತೆ. ದೇಹಕ್ಕೂ ಅಷ್ಟೇ ತಂಪು, ಊಟ ಮಾಡಲಿಕ್ಕೂ ಅಷ್ಟೇ ಅಷ್ಟೇ ಖುಷಿಯಾಗುತ್ತೆ. ಲಾಸ್ಟಿಗೆ ಮೊಸರು ಮಿಕ್ಸ್ ಮಾಡ್ತೀನಿ. ಮೊಸರು ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳು, ಎಷ್ಟು ಬೇಕು ನೋಡಿ ಆ ಹದದಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಎಲ್ಲ ಒಟ್ಟು ಮಿಕ್ಸ್ ಮಾಡು. ತುಂಬ ಟೇಸ್ಟು, ತುಂಬ ಟೇಸ್ಟು ಒಂದೇ ಅಲ್ಲ, ಈ ಬೇಸಿಗೆಗಂತೂ ಫುಲ್ ಹೇಳಿ ಮಾಡಿಸಿದಂಥ ಊಟ ಇದು. ಒಂದು ಸ್ವಲ್ಪ ಮೊಸರು ಹಾಕ್ಕೊತೀನಿ. ಈ ತ ಇಷ್ಟು ಈ ಥರ ಇರಬೇಕು ಮೊಸರು. ಮೊಸರನ್ನ ಊಟ ಮಾಡಲಿಕ್ಕೂ ಒಳ್ಳೆಯದಾಗುತ್ತೆ ಈ ಥರ ಇತ್ತಂದರೆ. ನೋಡಿ, ಮೊಸರನ್ನ ರೆಡಿ ಆಯಿತು.